ಭೀಮ ಭಗವಾನ್ ಕಿ, ಸಂತ ಸೇವಾಲಾಲ್ ಕಿ, बोलो ಶಿವಯೋಗಿ ಸಿದ್ದರಾಮ ಕಿ, बोलो ಬಸವೇಶ್ವರ್ ಕಿ. ಮಹಾತ್ಮ ಬುದ್ಧರ, ಮಹಾತ್ಮ ಬಸವಣ್ಣನವರ, ಮಹಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನದಲ್ಲಿ ನೆನೆಯುತ್ತಾ, ನನ್ನ ಕುಲಗುರು, ನನ್ನ ಆರಾಧ್ಯ ದೈವ ಶ್ರೀ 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 ಶಿವಯೋಗಿ ಸಿದ್ದರಾಮೇಶ್ವರರ ಮನದಲ್ಲಿ ನೆನೆಯುತ್ತಾ, ಇವತ್ತಿನ ದಿನ ಏನು ಬಂಜಾರ, ಭೂವಿ, ಕೊರಚ, ಕೊರಮ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಂಘಟನೆ ವತಿಯಿಂದ ಈ ಒಂದು ಹೋರಾಟಕ್ಕೆ ಆಗಮಿಸಿರ್ತಕ್ಕಂಥ, ಈ ಹೋರಾಟದ ನೇತೃತ್ವ ವಹಿಸಿರ್ತಕ್ಕಂಥ ಬಂಜಾರ ಸಮಾಜದ ಪರಮ ಪೂಜ್ಯರ ಪಾದಕಮಲ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಬಂಜಾರ ಸಮಾಜದ ಮೇರು ನಾಯಕರಾಗಿರ್ತಕ್ಕಂಥ ಉಮೇಶ್ ಜಾಧವ್ ಸರ್ ಅವರೇ, ಸಮಯದ ಅಭಾವ ಇರೋದಕ್ಕಾಗಿ ದಯವಿಟ್ಟು ಕೂಡ ಯಾರು ಅನ್ಯತಾ ಭಾವಿಸದೆ ಬಂಜಾರ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ, ಬಂಜಾರ ಸಮಾಜದ ನಾಯಕರುಗಳಿಗೂ ಹಾಗೂ ಭೂವಿ ಸಮಾಜದ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ನಾಯಕರಿಗೂ ಮತ್ತು ಅವರಿವರಲ್ಲದೆ ಶೋಷಿತ ಸಮುದಾಯದ ಎಲ್ಲ ನನ್ನ ನಾಯಕರುಗಳಿಗೂ ತುಂಬ ಹೃದಯದ ಸ್ವಾಗತ ಜೊತೆ ನನ್ನ ನಮಸ್ಕಾರ ಸಲ್ಲಿಸುತ್ತೇನೆ. ದಯವಿಟ್ಟು ಇವತ್ತೊಂದಿನ ನಾವು ಅರ್ಕೋಬೇಕಾಗ್ಯದ, ಇವತ್ತು ಎಂತ ಪರಿಸ್ಥಿತಿದಾಗಿದ್ದೀವಿ ಅಂತಂದ್ರ ಇವತ್ತಿನ ಸನ್ನಿವೇಶ ನಮ್ಮ ಶತ್ರು ಕೂಡ ಬರಬಾರ್ದಂತ ಸನ್ನಿವೇಶದಾಗ ನಾವು ಇವತ್ತಿನ ದಿನ ಒದಗಿ ಬಂದದ. ಯಾಕೆ ವಿಚಾರ ಹೇಳ್ತೀನಿ ಅಂದ್ರೆ, ಮೂವತ್ತು ದಶಕಗಳ ಹೋರಾಟ, ಒಂದು ದಿನ ಎರಡು ದಿನ ನಾವಿವತ್ತು ರೋಡಿನ ಮೇಲೆ ಕೂಡ್ಲಕ್ಕ ಮೊಳಕಾಲ್ ಇಡ್ತಾ ಮೊಳಕಾಲ್ ಇಡ್ತಾ ಅಂತ ಕೇಳಿ ನಾವು ನಾಟಕ ಭಾಷೆ ಮಾಡತ್ತೀವಿ. ನಮ್ಮ ಹಿರಿಯರು ಮೂವತ್ತು ವರ್ಷದಿಂದ ಹೋರಾಟ ಮಾಡಕತ್ತಾರ, ನಾವು ಬರೀ ಕೇವಲ ಮೂವತ್ತು ದಿನ ನಮ್ಮನ್ನ ಮಾಡ್ತಾ ಇದ್ದೀವಿ. ಯಾಕೆ ಈ ವಿಚಾರ ಹೇಳ್ತೀವಿ ಅಂತಂದ್ರ, ನಾಗಮೋಹನ್ ದಾಸ್ ವರದಿಯ ವಿರುದ್ಧ ಈ ಹೋರಾಟ ಅಲ್ಲ, ಸರ್ಕಾರದ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ಒಂದು ಜಾತಿಯ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ಸಮುದಾಯದ ವಿರುದ್ಧ ಹೋರಾಟ ಅಲ್ಲ, ಯಾವುದೇ ವ್ಯಕ್ತಿಯ ವಿರುದ್ಧ ಹೋರಾಟ ಅಲ್ಲ. ಒಂದು ಸ್ಪಷ್ಟೀಕರಣ ನಾನು ಹೋರಾಟ ಮುಖಾಂತರ ನಾನು ಕೊಡ್ತಾ ಇದ್ದೀನಿ. ನಾನಿವತ್ತಿನ ದಿನ ನಮ್ಮ ಸೋದರ ಸಮುದಾಯಗಳಾಗಿರ್ತಕ್ಕಂಥ ನಾನು ಬಲ ಮತ್ತು ಎಡಕ್ಕೆ ನಾನು ತುಂಬಾ ಗೌರವಿಸ್ತೀನಿ, ನಾನು ಮತ್ತು ತುಂಬಾ ಪ್ರೀತಿಸ್ತೀನಿ. ನಾವೆಲ್ಲರೂ ಕೂಡ ನಾವು ಅವರಿಗೆ ನಾವು ಯಾವುದೇ ರೀತಿ ನಾವು ತಕರಾರು ಮಾಡಲ್ಲ. ಆದ್ರೆ ನಾವು ನೂರ ಒಂದು ಜಾತಿದವ್ರು ಯಾವ ರೀತಿ ಇದ್ದೇವೆ ಅಂದ್ರೆ, ಇವತ್ತಿನ ದಿನ ನಾವು ಜೇನುಗೂಡ್ ಜೇನುಗೂಡಿನ ರೀತಿ ಇವತ್ತಿನ ದಿನ ಇದ್ದೇವೆ. ಈ ಎಲ್ಲಾ ಏನು ಅದು ಯಾವುದೇ ಸರ್ಕಾರ ಇರ್ಲಿ, ಅದು ಕಾಂಗ್ರೆಸ್ ಸರ್ಕಾರ ಇರ್ಲಿ ಸರ್ಕಾರ ಇರ್ಲಿ, ಬಿಜೆಪಿ ಸರ್ಕಾರ ಇರ್ಲಿ, ಜೆ ಸರ್ಕಾರ ಇರ್ಲಿ, ಈ ಜೇನುಗೂಡನ್ನ ಹೊಡಿತಕ್ಕಂತ ಕೆಲಸನ ಈ ಭ್ರಷ್ಟ ರಾಜಕಾರಣಿಗಳನ್ನ ಮಾಡ್ಯದಾರ. ಹಾಗಾಗಿ ಏನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಏನ್ ಹೇಳದಂದ್ರ, ಆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ತರುವುದು ಬಿಡೋದು ಏನದ ಆ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತು, ತರಾತುರಿಯಲ್ಲಿ ನಾಗಮೋಹನ್ ದಾಸ್ ವರದಿ ಒಂದು ಸಮಿತಿನ ರಚನೆ ಮಾಡ್ತು. ಆ ಸಮಿತಿಯಲ್ಲಿ ಏನ್ ಹೇಳಿತ್ತು, ಏನ್ ಡೈರೆಕ್ಷನ್ ಕೊಟ್ಟಿತ್ತು ಅಂದ್ರ, ಹತ್ತೊಂಬತ್ ನೂರ ನಲವತ್ತೇಳರ ನಂತರದಲ್ಲಿ ಇರ್ತಕ್ಕಂಥ ಆರ್ಥಿಕ ಸ್ಥಿತಿಗತಿ, ಸಾಮಾಜಿಕ ಸ್ಥಿತಿಗತಿ, ಶೈಕ್ಷಣಿಕ ಸ್ಥಿತಿಗತಿ ಆಧಾರದ ಮೇಲೆ ಏನದ ಎ ಬಿ ಸಿ ಡಿ ಅನ್ನುವ ಒಂದು ವಿಂಗಡಣೆ ಮಾಡಬೇಕು. ನಲವತ್ತೆರಡು ಪ್ರಶ್ನೆ ಒಂದು ಒಂದು ಸಮಿತಿಯನ್ನು ನೀವು ರಚಿಸಿ ಏನದ ಆಯೋಗಕ್ಕೆ ಏನದ ಮಾಹಿತಿ ನೀಡ್ಬೇಕಂತ ಹೇಳಿ ಮಾಡಿದ್ರು. ಆದ್ರ ಈ ಕೆಲವೇ ಕೆಲವು ದಿನಗಳೇನು ಹತ್ತು ಹದಿನೈದು ದಿನಗಳಲ್ಲಿ ಯಾವ ರೀತಿ ಸಮೀಕ್ಷೆ ಮಾಡ್ತಂದ್ರ ಏನು ಅಂಗನವಾಡಿಗಳು, ಆಶಾ ಕಾರ್ಯಕರ್ತರುಗಳು ಅವ್ರಿಗೆ ಏನು ಕೂಡ ಮಾಹಿತಿ ಗೊತ್ತಿಲ್ಲ. ಅಲ್ಲಿ ಅವ್ರ ಮನೆ ಕೂತ್ಕೊಂಡ್ ಕೆರೆ ಇವತ್ತು ನಿನ್ನ ಸಮೀಕ್ಷೆ ಅಂತ ಹೇಳ್ತಾರ. ನಾನು ಸ್ಪಷ್ಟವಾಗಿ ಕೂಡ ಸರ್ಕಾರಕ್ಕ, ಈ ದಪ್ಪ ಸರ್ಕಾರಕ್ಕ, ನಾಗಮೋಹನ್ ದಾಸ್ ಸರ್ಕಾರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಬಂಜಾರ ಸಮಾಜರು ಮತ್ತೆ ಭೂಮಿ ಸಮಾಜರು, ಅಲೆಮಾರ್ ಸಮಾಜರು ಮುಂಜಾನೆ ಆರಕ್ಕೆ ಹೋದೇವು ಅಂದ್ರ ರಾತ್ರಿ ಒಂಬತ್ತಕ್ಕೆ ಬರ್ತೀವಿ, ರಾತ್ರಿ ಒಂಬತ್ತಕ್ಕೆ ಬರ್ತೀವಿ. ಒಂಬತ್ತರ ಬರೋ ತನಕ ಏನದ ನಾವು ಯಾರು ಕೂಡ ದುಡಿಯೋದ ಸ್ಥಿತಿಯಲ್ಲಿ ನಾವು ಇರ್ತೀವಿ. ನೀವು ರಾತ್ರಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆ ತನಕ ಸಮೀಕ್ಷೆ ಮಾಡಿದ್ರ ನಮ್ಮ ಸಮೀಕ್ಷೆಯಲ್ಲಿ ನಾವ್ ಯಾರು ಕೂಡ ಇರಲ್ಲ ಒಂದು ವಿಚಾರವನ್ನ ಇವತ್ತು ದಿನ ನಾವು ಹೇಳ್ತಿದ್ದೀವಿ. ನಾವು ನಿಸ್ವಾರ್ಥ ಸಮಾಜದವರು, ದುಡಿತನ ನಂಬ್ಕೊಂಡಿರ್ತ ಸಮಾಜದವರು, ನಾವಿಲ್ಲೂ ಕೂಡ ಆರ್ಥಿಕವಾಗಿ ಶೈಕ್ಷಣಿಕ ಹಿಂದುಳಿದ ತುಳಿತಕ್ಕೆ ಒಳಗಾದಂತ ವ್ಯಕ್ತಿಗಳಿದ್ದೀವಿ. ಹಾಗಾಗಿ ಸಮೀಕ್ಷೆಯಲ್ಲಿ ಲೋಪದೋಷಗಳು ಹಲವಾರು ಕೂಡ ಕಂಡಿದ್ದೀವಿ. ಹಾಗಾಗಿ ಕಾನೂನು ಹೋರಾಟದ ಜೊತೆ ಒಂದು ಸಾಮಾಜಿಕ ಹೋರಾಟ ಹಮ್ಮಿಕೊಂಡಿದ್ದಕ್ಕಾಗಿ ನಾವು ಪ್ರತಿಯೊಬ್ಬರು ಕೂಡ ಜಾತಿ ಜನಾಂಗ ಒಗ್ಗಟ್ಟಿನ ಪ್ರದರ್ಶನ ಮಾಡುವುದರೊಂದಿಗೆ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಕೊಡಬೇಕಾಗಿ ಈ ವೇದಿಕೆ ವತಿಯಿಂದ ಏನಾದ್ರು ನಾನು ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಬುದ್ಧ, ಜೈ ಬಸವಣ್ಣ, ಜೈ ಸಿದ್ದರಾಮೇಶ್ವರ.